ಕೇಂದ್ರ ಸರ್ಕಾರ ತಿಳ್ಕೊಬೇಕು ಏನಂದ್ರೆ, ನಾವೆಲ್ಲರಿಗೂ ಬುದ್ಧಿ ಐತೆ, ಜನರಿಗೂ ಬುದ್ಧಿ ಐತೆ, ಮುಂಚೆ ಥರ ಅಲ್ಲ. ಓಕೆ, ಅವ್ರು ಏನು ಬೇಕಾದ್ರೂ ಮಾಡ್ಬೋದು. 1 ರೂಪಾಯಿ 2 ರೂಪಾಯಿಗೆ ಎಷ್ಟು ಸ್ಟ್ರೈಕ್, ಎಷ್ಟು ಇದು ಮಾಡ್ತವ್ರೆ ಬಿಜೆಪಿಯವರಾಗಲಿ, ಮೈತ್ರಿ ಮಾಡ್ಕೊಂಡಿರೋ ಈ ಜೆಡಿಎಸ್ ಇಬ್ಬರು. ಬಟ್ ಅವ್ರಿಗೆ ಕಪಾಲ ಮೋಕ್ಷ ಮಾಡಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ.
ಪ್ರೈಸ್ ಹೈಕ್ ಮಾಡ್ತಾರೆ ಪೆಟ್ರೋಲ್ನಲ್ಲಿ, ಡೀಸೆಲ್ನಲ್ಲಿ. ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಏನು ಮಾಡೋದು, ಹೆಂಗೆ ನಡೆಯೋದು ಮನೆಯೆಲ್ಲ? ಅವ್ರಿಗೇನು ವಿಚಾರನೂ ಮಾಡಲ್ಲ.
ಕಾಂಗ್ರೆಸ್ಸು ಒಂದು ಮಾತು ಹೇಳಿದರೆ ಅದು 100% ಆಗಿ ಮಾಡೇ ಮಾಡ್ತಾರೆ.
ಸರ್, ಈಗ ಕೇಂದ್ರ ಸರ್ಕಾರದಿಂದ ಬೆಲೆ ಏರಿಕೆ ಆಗಿರೋದು. ಯಾವುದೇ ಸ್ಟೇಟ್ ಗೌರ್ಮೆಂಟು ನಮ್ಮ ಗ್ಯಾಸ್ ಬಗ್ಗೆ, ಸಿಲಿಂಡರ್ ಬಗ್ಗೆ ಬೆಲೆ ಏರಿಕೆ ಮಾಡೋಕ್ಕಾಗಲ್ಲ. ಇಲ್ಲಿ ಬೆಲೆ ಏರಿಕೆ ಮಾಡೋಕ್ಕಾಗೋದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದಲ್ಲಿ ಇವತ್ತು ರೂಲಿಂಗಲ್ಲಿರೋದು ಬಿಜೆಪಿ ಸರ್ಕಾರ. ಬಿಜೆಪಿ ಸರ್ಕಾರನೇ ನಮ್ಮ ಗ್ಯಾಸ್ ಸಿಲಿಂಡರ್ಸ್ ಮೇಲೆ 50 ರೂಪಾಯಿ ಹೆಚ್ಚಳ ಮಾಡಿದೆ. ಹಾಗೂ ಇದು ನಮ್ಮ middle class, lower middle class ಜನರಿಗೆ ತುಂಬ ಸಮಸ್ಯೆ ಆಗ್ತಿರೋದು. ಈ ಒಂದು ಬೆಲೆ ಏರಿಕೆ ಬಗ್ಗೆ ಹಾಗೂ ಪೆಟ್ರೋಲ್, ಡೀಸೆಲ್, ಕ್ರೂಡ್ ಆಯಿಲ್ ಮೇಲೆ ಏನು ಅವರು ಬೆಲೆ ಏರಿಕೆ ಆಗಿದೆ, ನಾವು ಇದು ಮಾಡಿದ್ದೀರಿ ಅನ್ನೋದಕ್ಕೆ ಮೇಲೆ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ. ಹಾಗೂ ನಿಖಿಲ್ ಕುಮಾರಸ್ವಾಮಿ ಇರೋದು ಬೇಡ ಬೇಡ ಕಾಂಗ್ರೆಸ್ ಅಂತ, ಬಟ್ ಅವರು ಎಲ್ಲಿದ್ರು? ಕಾಂಗ್ರೆಸ್ಸಲ್ಲೇ ಇದ್ರು, ಕಾಂಗ್ರೆಸ್ಸೇ ಮೈತ್ರಿ ಮಾಡ್ಕೊಂಡಿದ್ರು, ಕಾಂಗ್ರೆಸ್ಸಲ್ಲೇ ಎಲ್ಲ ಬಂದರು. ಇವತ್ತಿರೋ ಜೆಡಿಎಸ್ ಎಷ್ಟೋ ಮುಖಂಡರು ಎಲ್ಲ ನಮ್ಮ ಕಾಂಗ್ರೆಸ್ಸಿಗೆ ಬಂದೇ MLAಗಳಾಗಿರೋದು, ಮಿನಿಸ್ಟರ್ಗಳಾಗಿರೋದು. ಅದರಿಂದ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ನಾವೇನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಕಾಂಗ್ರೆಸ್ ಅವತ್ತಿಂದ ದೇಶಕ್ಕೆ ಸ್ವಾತಂತ್ರ್ಯ ಬರೋಕ್ಕೆ ಮುಂಚೆಯಿಂದ ಇರುವಂಥ ಪಾರ್ಟಿ. ಸೊ ನಾವು ನಮ್ಮ ಜನರಿಗೋಗಿ, ನಮ್ಮ ಜನರ ಕಷ್ಟ ಪರವಾಗಿ ನಾವು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀರಿ ಹಾಗೂ ನಿರಂತರವಾಗಿ ಮಾಡ್ಕೊಂಡೇ ಹೋಗ್ತಾ ಇರ್ತೀರಿ. ಹಾಗಾಗಿ ಇವತ್ತು ಬೆಲೆ ಏರಿಕೆ ಆಗಿರೋದು ಬಂದ್ಬಿಟ್ಟು ಕೇಂದ್ರ ಸರ್ಕಾರದ ವತಿಯಿಂದ ಆಗಿ ನಾವು ಕೇಂದ್ರ ಸರ್ಕಾರದ ಬಿಜೆಪಿ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ ಹಾಗೂ ನಮ್ಮ ಧ್ವನಿಯನ್ನು ಏರಿಸಿದ್ದೇವೆ.
ಅಲ್ಲ, ಈಗ ಜನರಿಗೆ ಗೊಂದಲ ಶುರುವಾಗಿದೆ, ಯಾರು ಜಾಸ್ತಿ ಮಾಡಿರೋದು, ಕೇಂದ್ರನ, ರಾಜ್ಯನ, ಬಿಜೆಪಿಯವರ ಅಥವಾ ಕಾಂಗ್ರೆಸ್ನವರ ಅಂತ. ಏನು ಉತ್ತರ ಕೊಡ್ತೀರಾ?
ಕರೆಕ್ಟು. ಅದಕ್ಕಾಗಿ ನಾವು ಎಲ್ಲ ಬೀದಿ ಬೀದಿಗೆ ಬಂದು ನಾವು ಯುವ ಕಾಂಗ್ರೆಸ್ ಆಗಿರ್ಬೋದು, ಮಹಿಳಾ ಕಾಂಗ್ರೆಸ್, NSUI, ನಮ್ಮ KPCC ಇರ್ಬೋದು, ಎಲ್ಲ ಮುಖಂಡರಾಗಿರಲಿ, ನಮ್ಮಂಥ ಎಲ್ಲ ಅಧ್ಯಕ್ಷರುಗಳಾಗಿರಲಿ, ನಾವು ಬಂದು ಈ ನೆಲದಲ್ಲಿ ನಿಂತ್ಕೊಂಡು, ಬೀದಿ ಬದಿಯಲ್ಲಿ ನಿಂತ್ಕೊಂಡು ನಾವು ಜನರಿಗೆ ಈ ಮಾಹಿತಿಯನ್ನು ತಿಳಿಸ್ಬೇಕಾಗಿಯೇ ನಾವು ಇವತ್ತು ಈ ಹೋರಾಟ ಮಾಡ್ತಾಯಿದ್ದೀರಿ. ನಾವು ಈ ಪಾಂಪ್ಲೆಟ್ಸ್ ಆಗಿರಲಿ, ಪೋಸ್ಟರ್ಸ್ ಆಗಿರಲಿ, ಇದನ್ನೆಲ್ಲ ನಾವು ಅನ್ಸರೋದು ಎಲ್ಲಿಂದ ಏನು ಏರಿಕೆ ಆಗಿಲ್ಲ ಜನರಿಗೆ ಫಸ್ಟ್ ಎಜುಕೇಟ್ ಆಗಬೇಕು. ಜನರು ಎಲ್ಲಿಂದ ಯಾವುದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಯಾವ ಟ್ಯಾಕ್ಸ್ ಸೆಂಟ್ರಲಿಂದ ಬರ್ತಿದೆ, ಯಾವುದು ಸ್ಟೇಟಿಂದ ಬರ್ತಿದೆ ಅನ್ನೋದು ಮಾಹಿತಿ ಜನರಿಗೆ ತಲುಪಿದಾಗ ಜನರು ಯಾವ ನಿರ್ಧಾರದ ಮೇಲೆ ಓಟ್ ತಗೊಳ್ತಾರೆ ಅನ್ನೋದೇ ಇಂಪಾರ್ಟೆಂಟ್. ಹಾಗಾಗಿ ನಾವು ಇವತ್ತು ಎಲ್ಲರೂ ನಮ್ಮ ಮುಖಂಡರು, ನಮ್ಮ ಯುವ ಕಾಂಗ್ರೆಸ್ ನಾಯಕರು ಎಲ್ಲ ಸೇರಿ ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿರೋ ಕಾರಣನೇ ಜನರಿಗೆ ತಿಳಿಸ್ಕೋಕ್ಕೋಸ್ಕರ. ನಮ್ಮ ಪ್ರತಿಭಟನೆ ನಮ್ಮ ರಾಜ್ಯ ಇದು ನಮ್ಮ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಆಗಿರ್ಬೋದು, ಆದರೆ ನಾವು ಇಲ್ಲಿ ಮಾಹಿತಿನ ನಾವು ತಿಳ್ಸಕ್ಕೆ ಬರ್ತಿರೋದು ನಮ್ಮ ನಾಲ್ಕು ರೋಡ್ಗಳಲ್ಲಿ ಆಗಿರ್ಬೋದು, ನಮ್ಮ ಕ್ಷೇತ್ರದ ಜನಗಳಾಗಿರ್ಬೋದು, ನಮ್ಮ ಅಕ್ಕಪಕ್ಕ ಮನೆಯವರಾಗಿರ್ಬೋದು. ನಾವೆಲ್ಲ ಎಜುಕೇಟೆಡ್ ಆಗಿದ್ರೆ ನಾವು ಅವ್ರಿಗೆ ಎಜುಕೇಟ್ ಮಾಡಿ ತಿಳಿಸ್ಬೋದು. ಹೀಗಾಗಿ ನಾವು ಪ್ರತಿಭಟನೆ ಶುರು ಮಾಡಿದರೆ ಇನ್ನು ನಿರಂತರ ನಡೀತದೆ. 17ನೇ ತಾರೀಕು ನಮ್ಮ KPCC ಅಧ್ಯಕ್ಷರಾದ DK Shivakumar ಅವರು ಆಗಲೇ ಚಲೋ ಕೊಟ್ಟಿದ್ದಾರೆ. ನಾವು ರಾಜ್ಯ ಮಟ್ಟದಲ್ಲಿ ತುಂಬ ಜೋರಾಗಿ ನಾವು ಕಾರ್ಯಕ್ರಮವನ್ನು ಮತ್ತೆ ಶುರು ಮಾಡ್ತೀವಿ.
ಬೆಲೆ ಏರಿಕೆ ಮಾಡಿರೋದು ನಮ್ಮ ನರೇಂದ್ರ ಮೋದಿ ಸರ್ಕಾರ ಅವರು. ಓಕೆ, ಇಲ್ಲಿ 1 ರೂಪಾಯಿ 2 ರೂಪಾಯಿ ಬೆಲೆ ಏರಿಕೆ ಮಾಡಿರೋ ಕಾಂಗ್ರೆಸ್ ಅಂತ ಸುಮ್ಮನೆ ಜನರನ್ನ ಮಿಸ್ಗೈಡ್ ಮಾಡ್ತವ್ರೆ. First of all Narendra Modi ಅವರು ತಿಳ್ಕೊಬೇಕು, ಬೆಲೆ ಏರಿಕೆ ಮಾಡ್ತಿರೋದು ಅವರು, ನಾವಲ್ಲ. ಓಕೆ, 50 ರೂಪಾಯಿ ಒಂದು ದೊಡ್ಡ ಅಮೌಂಟು. ಓಕೆ, ಚಿಕ್ಕ ಅಮೌಂಟ್ ಅಲ್ಲ ಅದು. 50 ರೂಪಾಯಿ ಜನಸಾಮಾನ್ಯರಿಗೆ, ನಮ್ಮಂಥ ಬಡವರಿಗೆ ಓಕೆ, ರೈತರಿಗೆಲ್ಲ ತುಂಬ ಕಷ್ಟ ಆಗುತ್ತೆ. ಸೊ ಅದು ನರೇಂದ್ರ ಮೋದಿ ಅವರು ತಿಳ್ಸ್ಕೊಂಡು ಅರ್ಥ ಮಾಡಿಕೊಂಡು ಬೆಲೆ ಏರಿಕೆಯನ್ನು ಕಮ್ಮಿ ಮಾಡಬೇಕಂತ ನಾವು ಹೋರಾಟ ಮಾಡ್ತಿರೋದಾದ್ರೂ ಇದನ್ನ ಸ್ಟಾಪ್ ಮಾಡಿಸ್ಬೇಕು. 50 ರೂಪಾಯಿಂದ ಮುಂಚೆ ಕಾಂಗ್ರೆಸ್ ಇರೋ ಟೈಮಲ್ಲಿ ಸಿಲಿಂಡರ್ ಬರೀ 400 ರೂಪಾಯಿ ಇತ್ತು ಅಷ್ಟೇ ರೀ. ಇವಾಗ ಸಿಲಿಂಡರ್ ಎಷ್ಟು ಗೊತ್ತಾ? ಸಿಲಿಂಡರ್ ತಗೊಬೇಕಂದ್ರೆ 900 ರೂಪಾಯಿ, 950 ರೂಪಾಯಿ, 50 ರೂಪಾಯಿ ಆಗೈತೆ. ಸೊ ನಮಗೆ ತುಂಬ ಕಷ್ಟ ಆಗ್ತೈತೆ. ದಯವಿಟ್ಟು ಕೇಂದ್ರ ಸರ್ಕಾರಕ್ಕೆ ನಾವು ಹೇಳೋದೇನೆಂದರೆ, ಇದು ಹೋರಾಟ ಮಾಡ್ತಾನೆ ಇರ್ತೀವಿ. ಅವ್ರು ಯಾವಾಗ ಬೆಲೆ ಏರಿಕೆ ಕಮ್ಮಿ ಮಾಡ್ತಾರೋ ಅಷ್ಟು ತನಕ ನಮ್ಮ ಹೋರಾಟ ನಿಲ್ಲಿಸೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.